ಮೂಳೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವುದು ಶಿನಾಳ ಗ್ರಾಮದಲ್ಲಿ ಇದು ಇರುವುದು ಇಪ್ಪತ್ತೆರಡು ಎಕರೆ ಜಮೀನು. ಅದರ ಪೈಕಿ ಒಂದು ಸುಮಾರು ಹತ್ತು ಎಕರೆ ಜಮೀನು. ಈ ಜಮೀನಿನಲ್ಲಿ ಕೇಂದ್ರೀಯ ವಿದ್ಯಾಲಯ ತಂದ ಈಗ ಹೊಸದ ಒಂದು ಸಂಸ್ಥೆ ಸ್ಯಾಂಕ್ಷನ್ ಆಗಿದೆ. ಈ ಸಂಸ್ಥೆಯನ್ನು ಸ್ಯಾಂಕ್ಷನ್ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಮಾಜಿ ಉಪಮುಖ್ಯಮಂತ್ರಿಗಳಾದ ಲಕ್ಷ್ಮಣಣ್ಣ ಸವದಿಯವರು ಬಹಳ ಅಥಕ ಪ್ರಯತ್ನದಿಂದ, ಐದು ವರ್ಷ ಪ್ರಯತ್ನದಿಂದ ಈ ಶಾಲೆಯನ್ನು ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಕಾರಣ ಲಕ್ಷ್ಮಣ್ ಸವದಿ ಅಂತ ಹೇಳೋಕೆ ಇದನ್ನೇ ಆಗೋದಿಲ್ಲ. ಆದ್ರೆ ಇದು ಮಾಜಿ ಜಿಲ್ಲಾ ಮಾಜಿ ಎಂ ಪಿ ಆದ ಇವರು ನಮ್ಮ ಪ್ರಕಾಶ್ ಇವರು ಅಣ್ಣಾಸಾಹೇಬ್ ಅಣ್ಣ ಜೊಲ್ಲೆ ಅವರು ಮತ್ತು ಕೇಂದ್ರೀಯ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಅವರು ಸಹ ಈ ಇದಕ್ಕೆ ಬಹಳ ಪ್ರಯತ್ನವನ್ನು ಮಾಡಿ ಈ ಸಂಸ್ಥೆಯನ್ನು ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಕಾರಣ ಆಗಿದ್ದು, ಐದು ವರ್ಷದಿಂದ ಇದು ಲಕ್ಷ್ಮಣ್ ಸವದಿಯವರು ಈ ಶಾಲೆ ಆಗಕ್ಕೆ ಕಾರಣ ಬಹಳ ಪ್ರಯತ್ನ ಮಾಡಿದರು. ಅದರಿಂದ ಈ ಶಾಲೆಯಿಂದ ನಮ್ಮ ಊರಿಗೆ ಶಿನಾಳಕ್ಕೆ ಅದರದ ಪ್ರಭಾವ ಆಗಿ ನಮ್ಮ ಊರು ಸುಧಾರಣೆ ಆಗ್ಲಿಕ್ಕೆ ಒಂದು ಏಕ್ದಮ್ ಚಲೋ ವಾತಾವರಣ ನಿರ್ಮಾಣ ಆಗಬಹುದು. ಈ ಆಗ್ಲಿಕ್ಕೆ ಕಾರಣ ನಮ್ಮ ಶಿನಾಳ ಗ್ರಾಮದ ಗುರು ಹಿರಿಯರು ಮತ್ತು ಎಲ್ಲರೂ ಹಿರಿಯರ ವತಿಯಿಂದ ಈ ಲಕ್ಷ್ಮಣ್ ಸವದಿಯವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. Okay sir.
ಅದರ ಜೊತೆಗೆ ಪ್ರಸ್ತಾವನೆ ಸುಮಾರು ಎರಡು ವರ್ಷದ ಹಿಂದೆ ಹೋಗಿ ಅದಕ್ಕೆ ಜಮೀನು ಕೂಡ ನಾವು ಕಾದಿರಿಸಿದ್ದೇವೆ ಮತ್ತು ತಾತ್ಕಾಲಿಕ ಶಾಲೆಯನ್ನ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಸರ್ಕಾರಿ ಕಟ್ಟಡವನ್ನು ಕೂಡ ಕಾದಿರಿಸಿ ಅಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡಿ ಅವರ ಮಾರ್ಗದರ್ಶನದ ಏನು ಕೊಟ್ಟಿದ್ರು ಮಾರ್ಗಸೂಚಿಯನ್ನು, ಅದರ ಪ್ರಕಾರ ಎಲ್ಲವನ್ನು ಸಿದ್ಧ ಮಾಡ್ಕೊಂಡು ಕೂತಿದ್ದೀವಿ. ಇವತ್ತು ಕೇಂದ್ರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಕಾರಣ ಏನಂದ್ರೆ, ಕಳೆದ ತಿಂಗಳ ಸಚಿವ ಸಂಪುಟದಲ್ಲಿ ಅದನ್ನು ಅನುಮೋದನೆಯನ್ನು ಮಾಡಿ ಕೇಂದ್ರೀಯ ವಿದ್ಯಾಲಯ ಅಥಣಿಗೆ ಮಂಜೂರು ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ಎರಡನೇ ವರ್ಷದಲ್ಲಿ ನಮ್ಮ ಪಶು ವೈದ್ಯಕೀಯ.